ಕಾಮನ ಬಿಲ್ಲು ಯಾವಾಗ ಮೂಡುತ್ತೆ? ವರುಣದೇವ ಆಕಾಶದಿಂದ ತನ್ನೆಲ್ಲಾ ಶಕ್ತಿಗಳನ್ನ ಸುರಿಸಿ ನಂತರ ಆಕಾಶ ತಿಳಿಯತ್ತ ಬಂದ ಕಾಮನ ಬಿಲ್ಲು ಬೀಳುತ್ತೆ. ನಾವಿದ್ದೀವಿ, ನೀವು ಭರವಸೆ. ಕಾಮನ ಬಿಲ್ಲು ಜಗತ್ತಿಗೆ ಭರವಸೆ. ಆ ಭರವಸೆಯ ಪ್ರತೀಕವೇ ಈ ಒಂದು ಹೋಮ್. ನಾನು ನೋಡಿದ ಕೂಡಲೇ ನನ್ನ ಚಿಂತನೆಗಳು ಸಕಾರಾತ್ಮಕದತ್ತ ವಾಲ್ತು. ಅಂದ್ರೆ ಇಂದಿನ ಸಮಾಜದಲ್ಲಿ ನಾನು, ನನ್ನ ಕುಟುಂಬ, ನಾವು ಚೆನ್ನಾಗಿದ್ರೆ ಸಾಕು ಅನ್ನುವಂತಹ ಈ ಒಂದು ವಾಸ್ತವಿಕ ಪ್ರಪಂಚದಲ್ಲಿ ಮಕ್ಕಳುಗಳನ್ನ ಸಂರಕ್ಷಣೆ ಮಾಡಿ ಮಕ್ಕಳುಗಳಿಗೆ ಒಂದು ಸರ್ವಾಂಗೀಣ ಅಭಿವೃದ್ಧಿಯಲ್ಲಿ ರಕ್ಷಣೆಯನ್ನ ಕೊಡಬೇಕು ಅಂತಹ ಇಂತಹ ಒಂದು ಸಂಸ್ಥೆಗಳು ಇಂದಿಗೆ ವಿರಳ, ಅತಿ ವಿರಳ ಅಂತ ಹೇಳಕ್ ನಾನು ಇಷ್ಟಪಡ್ತೇನೆ. ಆದ್ರೆ ಈ ಒಂದು ರೈನ್ಬೋ ಸಂರಕ್ಷಣಾ ಕಾಮನ ಬಿಲ್ಲು ಆಶ್ರಯ ಮನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಸಂರಕ್ಷಣಾ ಕಾಮನ ಬಿಲ್ಲಿನ ಆಶ್ರಯ ಮನೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಈ ಒಂದು ಸಂಸ್ಥೆಯಲ್ಲಿ ಎಷ್ಟು ಜನ ಮಕ್ಕಳಿದ್ದೀರಾ? ನಿಜವಾಗ್ಲೂ ಕೂಡ ನಮ್ಮ ಪೂಜ್ಯ ಗುರುಗಳು ಹೇಳಿದ್ರು, ಶಶಿಧರ್ ಕೋಟೆ ಸಾಹೇಬರು, ಇದು ಭಾಷಣದ ಕಾರ್ಯಕ್ರಮವಲ್ಲ, ಆದರೆ ಮಕ್ಕಳ ಕಾರ್ಯಕ್ರಮ. ಮಕ್ಕಳು ದೇವರ ಸಮಾನ. ನಾವು ಇಲ್ಲಿ ತೃಣ ಮಾತ್ರ ಒಂದು ಫಂಕ್ಷನ್ ಅಲ್ಲಿ ಈ ಕ್ಷಣ ಮಾತ್ರ ನಮ್ದು, ಆದ್ರೆ ಭವಿಷ್ಯದ ಕುಡಿಗಳು ಈ ಮಕ್ಕಳು. ಆ ಮಕ್ಕಳುಗಳಿಗೆ ಸಕಾರಾತ್ಮಕ ಚಿಂತನೆಗಳು, ಧಾರ್ಮಿಕ ಚಿಂತನೆಗಳು, ಅಭಿವೃದ್ಧಿಯ ಚಿಂತನೆಗಳು, ವಿದ್ಯಾಭ್ಯಾಸದ ಒಂದು ಸುಲಲಿತ ವಿಚಾರಧಾರೆಗಳನ್ನ ಅವರಿಗೆ ಎರೆದಾಗ ಮುಂದೊಂದು ದಿನ ಸಮಾಜ ಬಲಿಷ್ಠ ಪಥದತ್ತ ಸಾಗಬೇಕಾದ್ರೆ ನಿಜವಾಗ್ಲೂ ಕೂಡ ಇಂತಹ ಸಂಸ್ಥೆಗಳಲ್ಲಿನ ಮಕ್ಕಳಿಗೆ ಸರ್ವಾಂಗೀಣ ಪಥದಲ್ಲಿ ವಿದ್ಯಾಭ್ಯಾಸಗಳಾಗಬೇಕು. ವಿದ್ಯಾಭ್ಯಾಸದ ಜೊತೆಗೆ ನಮ್ಮ ಸಂಸ್ಕೃತಿ, ನಮ್ಮ ಧಾರ್ಮಿಕತೆ, ನಮ್ಮ ಹಿರಿಯರ ಒಂದು ಔಚಿತ್ಯಗಳು, ಅವರ ಭವಿಷ್ಯಗಳು ಯಾವ ರೀತಿ ಇತ್ತು ಅನ್ನೋದಕ್ಕೆ ಒಂದು ದಾರಿ ಮಾಡಿಕೊಳ್ಳುತ್ತೆ. ಅದಕ್ಕೆ ಒಂದು ಇನ್ನೂ ಒಂದು ಮೇಲ್ಗೈಯಾಗಿ ಈಗ ಒಂದು ಅದ್ದೂರಿ ಸಮಾರಂಭನ ನೋಡಿದ್ವಿ. ಏನೂ ಅರಿಯದ ಒಬ್ಬ ಬಡ ರೈತ ಕುಟುಂಬ ತನ್ನ ಮಗನಿಗೆ ಹಲವಾರು ಪದವಿಗಳನ್ನ ಓದಿಸ್ತಾರೆ. ಆ ತಂದೆಗೆ ಗೊತ್ತಿಲ್ಲ ಮಗ ಏನ್ ಓದ್ತಿದ್ದಾನೆ ಅಂತ, ಎಲ್ಲೋ ನನ್ನ ಮಗ ಎಲ್ಲೋ ಇದ್ದಾನೆ, ತನ್ನ ವಿದ್ಯಾಭ್ಯಾಸನ ಮಾಡ್ತಾ ಇದ್ದಾನೆ ಅಂತ. ನಿಜವಾಗ್ಲೂ ಕೂಡ ಆ ತಂದೆ ತಾಯಿಗಳು ಕೇಳಿದ್ರೆ BA B.Ed ಅದಕ್ಕೆ ನಿಜವಾಗ್ಲೂ ಗೊತ್ತಿಲ್ಲ. ಆದ್ರೆ ಏನೂ ಗೊತ್ತಿಲ್ಲದ ಒಬ್ಬ ರೈತ ತನ್ನ ಮಗ ಅಭಿವೃದ್ಧಿ ಪಥದತ್ತ ಹೋಗ್ಬೇಕು, ನನ್ನಂತೆ ಇರಬಾರ್ದು, ನನ್ನ ಮಗ ವಿದ್ಯಾವಂತನಾಗ್ಬೇಕು, ನನ್ನ ಮಗನಿಂದ ಸಮಾಜಕ್ಕೆ ಯಾವುದಾದ್ರೂ ಒಳ್ಳೆಯ ಬೆಳವಣಿಗೆಗಳಾಗಬೇಕು ಅಂತ ರೈತ ಏನ್ ಯೋಚನೆ ಮಾಡ್ತಾನೆ, ಆ ರೈತರ ಮಕ್ಕಳೇ ನಾವು ಚಿಂತನೆ ಮಾಡ್ಬೇಕಾಗಿರೋದು ಮುಂದಿನ ಭವಿಷ್ಯದ ಮಕ್ಕಳ ಪಥದತ್ತ ನಾವು ಚಿಂತನೆ ಮಾಡಬೇಕು. ಈ ಒಂದು ನಿಟ್ಟನ್ನು ಹೇಳಕ್ಕೆ ಇಷ್ಟಪಡ್ತೀನಿ ನವೀನ್ ಸರ್ ಮತ್ತೆ ಈ ಒಂದು ಆಶ್ರಯ ಸಂಸ್ಥೆಗೆ. ಮಕ್ಕಳುಗಳನ್ನ ನೀವೇನು ಪೋಷಣೆ ಮಾಡ್ತಿದ್ದೀರಾ, ಸಂರಕ್ಷಣೆ ಮಾಡ್ತಾ ಇದ್ದೀರಾ, ಸಂಪನ್ಮೂಲ ವ್ಯಕ್ತಿಗಳನ್ನ ಕರೆಸಿ ಆಗಿಂದಾಗೆ ಕಾರ್ಯಕ್ರಮಗಳನ್ನ ರೂಪಿಸಿ ಆ ಮಕ್ಕಳಿಗೆ ನಮ್ಮ ಸನಾತನ ಸಂಸ್ಕೃತಿ, ಹಿಂದೂ ಸಂಸ್ಕೃತಿ, ಪಾಶ್ಚಾತ್ಯ ನಾಗರಿಕತೆಯತ್ತ ವಾಲುತ್ತಿರುವಂತಹ ಇಂದಿನ ಸಮಾಜದಲ್ಲಿ ನಮ್ಮ ಸಂಸ್ಕೃತಿಯನ್ನ ಯಾವ ರೀತಿ ಎತ್ತಿ ಹಿಡಿಯಬೇಕು, ನಮ್ಮ ನಾಡು, ಜಲ, ಭಾಷೆಯ ಔಚಿತ್ಯಗಳನ್ನ ಈ ಮಕ್ಕಳಿಗೆ ರೂಪಿಸಿದ್ದೆ ಆದ್ರೆ ಪ್ರತಿಯೊಬ್ಬ ಮಕ್ಕಳು ಈ ಒಂದು ಮಕ್ಕಳ ಒಂದು ರಕ್ಷಣೆಯ ಮಕ್ಕಳು ಪ್ರತಿಯೊಬ್ಬ ಹೆಮ್ಮೆಯ ಕನ್ನಡಿಗ ಕುಟುಂಬದ ಒಂದು ದಿಕ್ಸೂಚಿ ಆಗ್ತಾರೆ ಅರ್ಥ ಒಂದು, ಅದರಲ್ಲಿ ಒಂದು ಸಂಶಯನೇ ಇಲ್ಲ ಸರ್. ನಾನು ಹೇಳ್ತೀನಿ, ದಯವಿಟ್ಟು ನಾನು ಕೂಡ ನಿಮ್ಮ ಜೊತೆಗಿರ್ತೀನಿ ಸರ್. ನಮ್ಮ ಒಂದು ಸರ್ವಿಸ್ ಅಲ್ಲಿ ಇರ್ಬೋದು ಅಥವಾ ನನ್ನ ವಿಶ್ರಾಂತಿಯ ಒಂದು ವೃತ್ತಿ ಸೇವೆ ಆಗ್ಬೋದು, ಯಾವಾಗ್ಲಾದ್ರೂ ಕರೀರಿ, ನಾನು ನಿಮ್ಗೆ ಒಂದು ನೈತಿಕ ಸಹಾಯವಂತ ನಾನು ಕೂಡ ನಿಮ್ ಜೊತೆಗಿರ್ತೀನಿ. ನಾವು ನೀವೆಲ್ಲರೂ ಸೇರಿ ಈಗ ನಮ್ಗ ಕೃಷ್ಣಪ್ಪಣ್ಣ ಸರ್ ಹೇಳಿದ್ರು, ಪದಗಳೇ ಬಾರದು, ಯಾಕೆಂದ್ರೆ ಅವರು ಅನುಭವದ ಸಾಲುಗಳನ್ನ ಅನಾವರಣ ಮಾಡಿದ್ರು. ನಾನು ಯಾವ ರೀತಿ ಬೆಳೆದು ಬಂದೆ, ಯಾವ ರೀತಿ ಅವರ ಒಂದು ಈಗಿನ ಇಂದಿನ ಒಂದು ಸಾಮಾಜಿಕ ಸೇವೆ ಯಾವ ಕ್ಷೇತ್ರಗಳಲ್ಲಿ ಹೆಂಗ್ ಹೋಗ್ತಿದೆ ಅಂತ ನಿಜವಾಗ್ಲೂ ಕೂಡ ಸರ್, ನಾನು ನಿಮ್ಗೆ 10 ದಿನ ಮಾತಾಡಿಲ್ಲ ಸರ್. ನಾನು ಒಬ್ಬ ನಿಮ್ಮ ಅಭಿಮಾನಿ ಸರ್. ನಾನು ಕೂಡ ಅದೇ ಒಂದು Magadi ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದೀನಿ, ನಿಮ್ಮ ಬಗ್ಗೆ ಎಲ್ಲಾನು ತಿಳ್ಕೊಂಡಿದ್ದೀನಿ ಸರ್. ಆದ್ರೆ ಈ ಒಂದು ಪೊಲೀಸ್ ವೃತ್ತಿಯಲ್ಲಿ ನಾನು ಸ್ವಲ್ಪ ಅಂತರನ ಕಾಪಾಡ್ಕೊಳ್ತೀನಿ ಸರ್. ಯಾಕೆಂದ್ರೆ ನನ್ನ ಯೂನಿಫಾರ್ಮು, ನನ್ನ ರಕ್ತ ಒಂದು ಸಾಮಾಜಿಕ ಸೇವೆ ಅಂತ ಬರುತ್ತೆ. ಎಲ್ಲೋ ಒಂದ್ ಕಡೆ ಯಾವುದೋ ಒಬ್ಬ ರಾಜಕೀಯ ವ್ಯಕ್ತಿ ಜೊತೆ ಮಾತಾಡ್ಬಿಟ್ರೆ ಎಲ್ಲ ವೆಂಕಟೇಶ್ ಯಾವುದೋ ಒಂದು ಪಕ್ಷದ ಬಗ್ಗೆ ಮಾತಾಡ್ತಾರೆ ಅಂತಾರೆ. ಇಲ್ಲ ಸರ್, ನನ್ನ 21 ವರ್ಷಗಳ ಸರ್ವಿಸ್ ನಲ್ಲಿ ಯಾವುದೇ ಒಂದು ಕಪ್ಪು ಚಿಕ್ಕಿ ಇಲ್ಲ ಸರ್. ಎಲ್ಲರಿಂದ ನಾನು ಅಂತರ ಕಾಪಾಡ್ಕೊಳ್ತೀನಿ. ಎಲ್ಲಿ ಸಾಮಾಜಿಕತೆ ತಪ್ಪು ತಪ್ಪು ಸರಿ ಸರಿ ಅಂತ ಹೇಳುವಂತಹ ಒಂದು ನಾನೊಂದು ಔಚಿತ್ಯವನ್ನು ಬಳಸ್ಕೊಂಡು ಬಂದಿದ್ದೀನಿ ಸರ್. ನಿಮ್ಮ ಬಗ್ಗೆ ಅಪಾರವಾದಂತಹ ಗೌರವ ಇದೆ ಸರ್. ಈ ಒಂದು ಸಂಸ್ಥೆಗೆ ಏನು ತಾವು ಇದು ಮಾಡೋದು ಸರ್, ನಿಮ್ಮ ಧಾರಾಳ ಮನಸ್ಸು ಹೀಗೆ ಆಗಲಿ ಸರ್. ಇಲ್ಲಿ ಹತ್ತು ಹಲವಾರು ನಮ್ಮ ರಕ್ಷಣೆಯ ಒಂದು ಎಲ್ಲರೂ ಇದ್ದೀರಿ ಸರ್. ನಾವು ನೀವೆಲ್ಲವನ್ನು ಕೈ ಜೋಡಿಸಿದ್ರೆ ಯಾವ್ದಾದ್ರು ನಮಗೆ ಆರ್ಥಿಕತೆ ಸ್ಥಿತಿಗತಿ ಯಾವ್ದಿದೆಯೋ ಅದರಂತ ನಮ್ಮ ಒಂದು ಇಂತಹ ಸಂಸ್ಥೆಗಳಿಗೆ ನಮ್ಮ ಚಿತ್ತಗಳನ್ನ ಬೀರಿದ್ರೆ ಎಲ್ಲೂ ಕೂಡ ನಾನು ಅನಾಥ ಅಥವಾ ನನಗೆ ಯಾರು ಇಲ್ಲ ಅನ್ನುವಂತ ಒಂದು ಪರಿಭಾಷೆಗಳು ಎಲ್ಲೂ ಇರಲ್ಲ ಸರ್. ಅದು ದೂರ ಆಗುತ್ತೆ. ನಾವು ನೀವೆಲ್ಲ ಸೇರಿ ಒಂದು ಕೈ ಬಡಿಸ್ಬೇಕು ಸರ್. ನಾನು ನಿಮ್ಮಲ್ಲಿ ತುಂಬಾ ಚಿಕ್ಕವನು ಸರ್, ನಾನು ಏನು ಇಲ್ಲ. ನಾನು ಮತ್ತೆ ಹೇಳ್ತೀನಿ, ಮತ್ತೆ ಶಶಿಧರ್ ಕೋಟೆ ಸಾಹೇಬರ ಗುರುಗಳ ಸಾನ್ನಿಧ್ಯದಲ್ಲಿ ನಾನು ಗುಲಾಮನಾಗಿ ನಿಂತಿದ್ದೀನಿ ಅಷ್ಟೇ. ಇಲ್ಲಿ ನಂದು ಏನೂ ಇಲ್ಲ. ಇಲ್ಲಿ ಇಲಾಖೆ ನನಗೆ ಒಂದು ಯೂನಿಫಾರ್ಮ್ ಕೊಟ್ಟಿದೆ, ನಾನೊಂದು ನ್ಯಾಯಯುತವಾಗಿ ಮಾತಾಡಬೇಕು, ರಕ್ಷಣೆ ಎತ್ತನೆ ಹೋಗ್ಬೇಕು, ಧರ್ಮದತ್ತನೆ ವಾರಬೇಕು, ಅದನ್ನಷ್ಟೇ ನಾನು ಮಾಡ್ತಾ ಇದ್ದೀನಿ. ಈಗ ನನ್ನನ್ನು ಇಲ್ಲಿ ಸಾಧಕನಾಗಿ ಕರೀತಾರೆ, ನಿಜವಾಗ್ಲೂ ನಾನು ಅದಕ್ಕೆ ಅರ್ಹನಾಗಿ ಇದ್ದೀನ ಇಲ್ವಾ ಅಂತ ಪ್ರಶ್ನಾರ್ಥಕ ಚಿಹ್ನೆ ನಾನೇ ಮಾಡ್ಕೊಳ್ತೀನಿ. ಆದ್ರೆ ನನ್ನ ಸಾಧಕನು ಅನ್ನೋದ್ರ ಬಗ್ಗೆ ನಾನು ಯೋಚನೆ ಮಾಡಲ್ಲ. ಇಂತಹ ಸಾಧಕರ ನಡುವೆ ನಾನೊಬ್ಬ ಇಲ್ಲಿ ತೃಣ ಮಾತ್ರ ನಿಂತ್ಕೊಂಡಿದ್ದೀನಲ್ಲ, ನಾನಷ್ಟೇ ಸಾಕು ಅಂತ ಇಷ್ಟಪಡ್ತೀನಿ. ಜೊತೆಗೆ ಇಂತಹ ಮಕ್ಕಳುಗಳನ್ನ ನೋಡಿದ್ವಿ, ನಮಗೂ ಕೂಡ ಇವತ್ತು ಹೌದಲ್ವಾ, ಇಲ್ಲೂ ನನ್ನ ಸಂಸ್ಥೆ ಇದೆ ಅಲ್ವಾ, ನಾವು ಯಾವ್ದಾದ್ರು ಒಂದು ಫ್ರೀ ಟೈಮಲ್ಲಿ ಹೋಗ್ಬೇಕು, ಆ ಮಕ್ಕಳ ಜೊತೆ ಕಾಲ ಕಳಿಬೇಕು, ಅಥವಾ ಮಕ್ಕಳಿಗೆ ಯಾವ್ದಾದ್ರು ಒಂದು ಒಳ್ಳೆಯ ಚಿಂತನೆಯನ್ನ ನಮ್ಮ ಮೂಡ್ಬೇಕು ಅಂತ ನನಗೂ ಕೂಡ ಅನಿಸ್ತಿದೆ ಸರ್. ದಯವಿಟ್ಟು ನಾನು ನಿಮ್ ಜೊತೆಗಿರ್ತೀನಿ ಸರ್. ಎಲ್ಲರಲ್ಲೂ ಸೇರಿ ಇಂತಹ ಒಂದು ಸಂಸ್ಥೆಗಳನ್ನ ಅಭಿವೃದ್ಧಿ ಪಥದಲ್ಲಿ ತಗೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸಿದ ಎಲ್ಲ ಗಣ್ಯರಿಗೂ ಹಾಗೂ ನನ್ನ ಪ್ರೀತಿಯ ನವೀನ್ ರವರಿಗೂ, ರೂಪಾ ಮೇಡಮ್ಗೂ, ಶೈಲಜಾ ಮೇಡಮ್ ಅವರಿಗೂ ಮತ್ತೆ ಎಲ್ಲರಿಗೂ ಕೂಡ ಹೃತ್ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೇನೆ. ಜೈ karnataka, ಜೈ karnataka ಮಾತೆ. Thank you.
ಪಟ್ಟಣದರೆಂಬ ಕೋಡು ಮೂಡಿರುವುದು ನಿಮಗೆ, ತಾವೇ ಮೇಧಾವಿಗಳೆಂಬ ಗರ್ವ ಹಿಡಿದರು ನಿಮಗೆ. ನುಡಿ ಕೇಳಿರಿ, ಪಟ್ಟಣದ ಭೂಮಿ ಕೊಡುವುದು ಹೊನ್ನ, ನನ್ನಳ್ಳಿ ಭೂಮಿ ಕೊಡುವುದು ಹೊಟ್ಟೆತುಂಬ ಅನ್ನ ಅನ್ನ ಅನ್ನ. ಕೇವಲ ಕೇವಲ ಬಾಯಿ ರುಚಿಗೆ ಬೇಕು ನಿಮ್ ಪಟ್ಟಣದ ಹೋಟೆಲ್ ಊಟ, ಹೊಟ್ಟೆ ತುಂಬಲು ಬೇಕು ನನ್ನ ಹಳ್ಳಿ ಉಪ್ಸಾರು ಮುದ್ದೆ ಊಟ. ಸೂಟು ಬೂಟು ತೊಟ್ಟಿ ಬೆಳೆಯಲಾಗದು ಬೆಳೆಯ, ಲ್ಯಾಪ್ ಟಾಪಿನಿಂದ ಭರಿಸಲಾಗದು ಬೆಳೆಯ, ಅರಕುಲು ಅಂಗಿ ಒಟ್ಟಿ ಬೆವರು ಸುರಿಸಿರುವ ನನ್ನ ಹಳ್ಳಿ ರೈತನೊಮ್ಮೆ ನೀ ನೋಡ, ಆಮೇಲೆ ನನಗೇಳ ಹಳ್ಳಿಯವನೆಂದಲ್ಲ ಗಳಿವರಿಲ್ಲ, ನನ್ನ ಹಳ್ಳಿಯನ್ನು ನೀನು ನೋಡಿದ್ದೀರಾ, ನನ್ನ ಹಳ್ಳಿಯ ಪ್ರೇಮ ನೋಡಿದಿರಾ.
Kempegowda, Kempegowda.